91ರ ನಂತರ ಏನು ನಮ್ಮ ದೇಶ ಜಾಗತೀಕರಣಕ್ಕೆ ತೆರೆದುಕೊಂಡಿತು, ಅವಾಗಿನ ವೇಗಕ್ಕೆ ನಮ್ಮ ನೇಕಾರರು ನಾವು ಓಡಾಕ ಸಾಧ್ಯ ಆಗ್ಲಿಲ್ಲ. ಯಾಕೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಹೊಸ ಹೊಸ ತಂತ್ರಜ್ಞಾನಗಳನ್ನ, ಹೊಸ ವಿನ್ಯಾಸಗಳನ್ನ ನಮ್ಮ ಕಡೆಯಿಂದ ಅಳವಡಿಸಿಕೊಳ್ಳಕ್ ಆಗ್ಲಿಲ್ಲ.
ಪ್ರತಿನಿತ್ಯ ಕಾಯಕ ಮಾಡಿ ಜೀವನವನ್ನು ನಡೆಸುವ ದೇವಾಂಗ ಕುಲ ಬಾಂಧವರು ಶ್ರಮಜೀವಿಗಳು ಎಂದು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ್ ಕಾಶಪ್ಪನವರ್ ಹೇಳಿದರು. ಇಲ್ಲಿನ ಶಂಕರಿ ರಾಮಲಿಂಗ ದೇವಸ್ಥಾನದಲ್ಲಿ ಬುಧವಾರದಂದು ದೇವಲ ಮಹರ್ಷಿ ಜಯಂತಿ ಆಚರಣೆ, ಸಾಧಕರ ಸತ್ಕಾರ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸೀರೆಗಳನ್ನು ನೇಯ್ದು ಅದರಿಂದಲೇ ಹೊಟ್ಟೆ ತುಂಬಿಸಿಕೊಳ್ಳುವ ನೇಕಾರರು ಈಗ ಬೇರೆ ಬೇರೆ ಉದ್ಯೋಗಗಳತ್ತ ವಾಲಿದರೂ ತಮ್ಮ ಕುಲಕಸಬನ್ನು ಮರೆತಿಲ್ಲ. ನೇಕಾರರ ಅಭಿವೃದ್ಧಿಗಾಗಿ ನಮ್ಮ ಸರಕಾರ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಅಹಿಂದ ನಾಯಕ ವಿಜಯಮಹಾಂತೇಶ್ ಗದ್ದನಕೇರಿ ಸೇರಿದಂತೆ ಸಮಾಜದ ಪ್ರಮುಖರಾದ ಜಿಲ್ಲಾ ದೇವಾಂಗ ಸಮಾಜದ ಅಧ್ಯಕ್ಷ ಸತೀಶ್ ಸಪ್ಪರದ್, ನಗರಸಭೆ ಸದಸ್ಯ ಅಮೃತ್ ಬಿಜ್ಜಲ್, ಬಾಬು ಸಜ್ಜಿ, ಪಂಪಣ್ಣ ಸಪ್ಪಂಡಿ, ಲಲಿತಾಬಾಯಿ ಸಪ್ಪರದ್, ಮಂಜುನಾಥ್ ಸಪ್ಪರದ್ ಪಾಲ್ಗೊಂಡಿದ್ದರು. ಇದೇ ಸಮಯದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ನೀಲಕಂಠ ಕಾಳಗಿ, ಸುನಂದಾ ಕಂದಗಲ್, ಸಿತಿಮಾ ವಜ್ಜಲ್ ಇವರನ್ನು ಸತ್ಕರಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಮಾಜದ ಅಧ್ಯಕ್ಷ ಅಶೋಕ್ ಬಿಜ್ಜಲ್ ವಹಿಸಿದ್ದರು. ಕನ್ನಡ ಕಟ್ಟೆಯ ಸಂಚಾಲಕ ಗುರುದಾಸ್ ನಾಗಲೋಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಾನ್ನಿಧ್ಯವನ್ನು ವಹಿಸಿದ್ದ ಹಂಪಿ ಹೇಮಕೂಟ ಪೀಠದ ಜಗದ್ಗುರು ದಯಾನಂದಪುರಿ ಹಾಗೂ ಮುನಿಸ್ವಾಮಿ ದೇವಾಂಗಮಠ ಆಶೀರ್ವದಿಸಿದರು.
ಶುಭಾಶಯಗಳನ್ನು ನಾನು ಮೊಟ್ಟ ಮೊದಲೇ ತಮಗೆ ಕೋರಕ್ಕೆ ಇಚ್ಛೆ ಪಡ್ತೇನೆ. ಶ್ರೀ ದೇವಲ ದೇವಾಂಗ ಮಹರ್ಷಿಗಳು ಅಂದ್ರೆ ಸಾಕ್ಷಾತ್ ಆ ಪರಮಾತ್ಮನ ಒಂದು ಅಂಗ ಅನಿಸ್ಕೊಂಡಿರುವಂಥ ಪೂಜ್ಯರು ಯಾರಾದರೂ ಇದ್ರೆ ಅದು ದೇವಲ ಮಹರ್ಷಿಗಳು ಅನ್ನೋ ಮಾತನ್ನ ಇವತ್ತು ನಾವು ಬಹಳ ಹೆಮ್ಮೆಯಿಂದ, ಗಾಂಭೀರ್ಯವಾಗಿ, ಭಕ್ತಿಯಿಂದ ನಾವು ಹೇಳುವಂಥ ಮಾತು. ಸಾಕ್ಷಾತ್ ನಾವೆಲ್ಲ ಶಿವನ ಆರಾಧಕರು. ಆ ಪರಮಾತ್ಮನ ಮೂರನೇ ಕಣ್ಣು ಅನಿಸ್ಕೊಂಡಿರುವಂಥವ್ರು ಶ್ರೀ ದೇವಲ ಮಹರ್ಷಿಗಳು ಅನ್ನೋದನ್ನು ನಾವೆಲ್ಲ ಇತಿಹಾಸ ಪುಟಗಳನ್ನು ಅರ್ಥಿಸ್ಕೊಂಡು ನೋಡಿದವರು.
ದೇವಲ ಮಹರ್ಷಿಗಳು ಒಂದು ಶಿವನ ಅಂಗವಾಗಿ ದೇವಕುಲಕ್ಕೆ, ಮಾನವ ಕುಲಕ್ಕೆ ಮಾನವನ ಮುಚ್ಚುವಂತ ಕೆಲಸ ಯಾರಾದರೂ ಮಾಡಿದ್ರೆ ಅದು ದೇವಲ ಮಹರ್ಷಿಗಳು, ದೇವಾಂಗ ಸಮಾಜ ಅನ್ನೋ ಮಾತನ್ನ ನಾವು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಬೇಕಾಗುತ್ತೆ. ಅಷ್ಟೇ ಅಲ್ಲ, ದೇವಾಂಗ ಸಮಾಜ ಬಹಳ ಪ್ರಾಚೀನ ಕಾಲದಿಂದ ಇರುವಂತ ಒಂದು ಸಮಾಜ ದೇವಾಂಗ ಸಮಾಜ. ಅದು ದೇವಲ ಮಹರ್ಷಿಗಳ ಆದಿಯಾಗಿ ಸಾಕ್ಷಾತ್ ಪರಮಾತ್ಮನನ್ನೇ ಒಪ್ಪಿಸಿಕೊಂಡು ದೇವಲೋಕಕ್ಕೆ ಮೊಟ್ಟ ಮೊದಲೆದ್ದು ಉಡುಪನ್ನು ಕೊಟ್ಟಂತ ಇವತ್ತು ಕೀರ್ತಿ ಅದು ದೇವಲ ಮಹರ್ಷಿಗಳಿಗೆ ಇದೆ ಅನ್ನೋದನ್ನ ನಾವು ಇವತ್ತು ಬಹಳ ಅರ್ಥಿಸ್ಕೊಂಡು ಹೇಳಬೇಕಾಗತ್ತೆ. ಯಾಕಂದ್ರೆ ದೇವಾಂಗ ಸಮಾಜ ಇವತ್ತು ಕೇವಲ ಸಮಾಜದಲ್ಲಿ ಒಂದು ನೇಯ್ಗೆ ಮೂಲಕ ಗುರುತಿಸ್ಕೊಂಡಂತಿದ್ದಲ್ಲ. ಇವತ್ತು ದೇವಾಂಗ ಸಮಾಜ ಸಾಕ್ಷಾತ್ ಪರಮಾತ್ಮನಿಗೆ ಉಡುಪನ್ನ ಕೊಟ್ಟು, ಇವತ್ತು ಶಿವನಿಗೆ ಶಿವದಾರವನ್ನ ಕೊಟ್ಟು, ದೇವಾಂಗ ಸಮಾಜಕ್ಕೆ ಜನಿವಾರವನ್ನ ತಂದು ಕಂಡಿಡಿದಂಥವರೇ ದೇವಲ ಮಹರ್ಷಿಗಳು ಅನ್ನೋ ಮಾತನ್ನು ಕೂಡ ನಾವು ಇವತ್ತು ಒಪ್ಕೊಳ್ಬೇಕು. ಯಾಕಂದ್ರೆ ನಾವೆಲ್ಲ ಶಿವನ ಆರಾಧಕರು, ಬಹುತೇಕ ಎಲ್ಲರೂ ಕೂಡ ನಾವು ಶಿವನ ಆರಾಧಕರು. ಆ ಶಿವನ ಆರಾಧನೆಯಲ್ಲಿ ನಾವು ಧರ್ಮವಾಗಿ ಒಂದೊಂದು ಧರ್ಮದ ಪದ್ಧತಿ ನಿಯಮದ ಪರವಾಗಿ ನಾವು ಶಿವದಾರವನ್ನ ನಾವು ಧರಿಸ್ತೀವಿ, ಜನಿವಾರವನ್ನ ಇವತ್ತು ಈ ಎರಡೂ ಆ ಸಮಾಜಕ್ಕೆ ನೀಡುವಂತ ಕೆಲಸ ಮಾಡಿದ್ದು ದೇವಲ ಮಹರ್ಷಿಗಳು ಅನ್ನೋ ಮಾತನ್ನ ಇವತ್ತು ನಾವು ಇತಿಹಾಸ ಪುಟಗಳಲ್ಲಿ ಓದ್ತೀವಿ ಮತ್ತು ಇದು ಸತ್ಯ ಕೂಡ. ಯಾಕಂದ್ರೆ ಪ್ರಾಚೀನ ಕಾಲದಿಂದ ಇವತ್ತು ನಡೆದು ಬಂದಂಥದ್ದು ಮಾನವನ ಮಾನವನ್ನ, ದೇವರ ಮಾನವನ್ನ ಮುಚ್ಚುವಂತ ಕೆಲಸ ಇವತ್ತು ದೇವಾಂಗ ಸಮಾಜ ದೇವಲ ಮಹರ್ಷಿಗಳು ಮಾಡಿದ್ರು. ಆ ನಿಟ್ಟಲ್ಲಿ ಸಮಾಜ ಬಹಳ ಅತ್ಯಂತ ಒಗ್ಗಟ್ಟಾಗಿ ಮತ್ತು ವಿಶೇಷವಾಗಿ ನಮ್ಮ ಜಗದ್ಗುರುಗಳಾದಂತಹ ದಯಾನಂದ ಮಹಾಪುರಿ ಗುರುಗಳು ಬಹುತೇಕ ದೇವಾಂಗ ಸಮಾಜದಲ್ಲಿ ಮತ್ತು ದೇವಾಂಗ ನೇಕಾರಿಕೆಯ ಏನು ನೇಕಾರ ಸಮಾಜ ಅನಿಸ್ಕೊಂಡಿದೆ, ಆ ಸಮಾಜಕ್ಕೆ ಇವತ್ತು ಅತ್ಯಂತ ನಮ್ಮ ಒಬ್ಬ ಈ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಈ ದೇಶದಲ್ಲೇ ನಮಗೊಬ್ಬ ಶ್ರೇಷ್ಠ ಪೂಜ್ಯರು ಸಿಕ್ಕಿದ್ದು ಕೂಡ ನಮಗೆಲ್ಲರಿಗೂ ಬಹಳ ಸಂತೋಷವನ್ನು ತಂದಿದೆ. ಇವತ್ತು ನಮಗೆಲ್ಲರಿಗೂ ಒಂದು ಬಹಳ ಸಂತೋಷದ ಸಂಗತಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸರಳ ಜೀವಿಗಳು, ಬಹಳ ಎಲ್ಲರನ್ನೂ ಒಪ್ಪಿಕೊಳ್ಳುವಂಥವ್ರು. ಅದು ಯಾವುದೇ ಧರ್ಮ ಸಮಾಜವನ್ನು ನೋಡೋದಿಲ್ಲ. ನಾನು ನೋಡಿದ್ದೀನಿ ಅವರು ಯಾವುದೇ ಧರ್ಮದವ್ರು ಇರಲಿ, ಯಾವುದೇ ಸಮಾಜದವ್ರು ಇರಲಿ, ಎಲ್ಲರನ್ನ ಅಪ್ಕೊಂಡು ನಡೆಯುವಂಥ ಪೂಜ್ಯರು ಅದು ನಮ್ಮ ದೇವಾಂಗ ಸಮಾಜದ ಜಗದ್ಗುರುಗಳು ಆಗಿದ್ದು ನಮಗೆಲ್ಲರಿಗೂ ಬಹಳ ಸಂತೋಷವನ್ನು ತಂದಿದೆ. ಬಹಳ ಶಿಸ್ತುಬದ್ಧವಾಗಿ ಒಂದು ಪೂಜ್ಯರ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷ ಇವತ್ತು ಯಶಸ್ವಿಯಾಗಿ ಏನು ಸಮಾಜ ಇವತ್ತು ನಡೆಸಿಕೊಂಡು ಹೊಂಟಿದೆ. ಇದೇ ರೀತಿ ಸಂಘಟಿತರಾಗಿ ಸಮಾಜದ ಎಲ್ಲರಿಗೂ ಒಳತನ ಮಾಡುವಂಥ ಕಾರ್ಯ ಸಮಾಜದವರು ಕೂಡ ನಡೆಸಿಕೊಂಡು ಹೋಗಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಉದ್ಘಾಟಕರಾಗಿ ಬರಮಾಡಿಕೊಂಡು ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟು ಮತ್ತು ನನಗೆ ಗೌರವ ಒಂದು ಸನ್ಮಾನವನ್ನು ಸಮಾಜ ನೀಡಿದೆ. ಯಾಕಂದ್ರೆ ತಮ್ಮ ಆಶೀರ್ವಾದದಿಂದ ನಾನು ಇಲ್ಲಿ ಬಂದು ನಿಂತಿದ್ದೇನೆ, ನಿಮ್ಮ ಆಶೀರ್ವಾದದಿಂದಲೇ ಶಾಸಕರಾಗಿದ್ದೀನಿ, ನಿಮ್ಮ ಆಶೀರ್ವಾದದಿಂದಲೇ ನಿಗಮ ಮಂಡಳಿ ಅಧ್ಯಕ್ಷ ಕೂಡ ಇವತ್ತು ಸಿಕ್ಕಿದೆ. ಅದನ್ನು ನನ್ನ ಉಸಿರಿರೋವರೆಗೂ ಕೂಡ ಯಾವತ್ತೂ ಮರೆಯುವಾಗಿಲ್ಲ. ಯಾಕಂದ್ರೆ ಇಳಕಲ್ಲು ತಾಲೂಕು, ಹುನಗುಂದ ಇಳಕಲ್ ತಾಲೂಕನ್ನು ಕೂಡ ಇವತ್ತು ತಮ್ಮೆಲ್ಲರ ಆರೈಕೆಯಂತೆ ಇಳಕಲ್ ತಾಲೂಕನ್ನು ಕೂಡ ನಮ್ಮ ಹಿಂದಿನ ಸರ್ಕಾರದಲ್ಲಿ ನಾವು ತಾಲೂಕನ್ನು ಮಾಡಿದ್ವಿ. ಇಳಕಲ್ಲಕ್ಕೆ ಬರೋ ದಿನಗಳಲ್ಲಿ ಇಳಕಲ್ಲನ್ನ ಒಂದು ಸುಂದರ ನಗರವನ್ನು ಮಾಡಿ ಇಳಕಲ್ಲದ ಏನು ನಾವು ಮಾತನ್ನು ಕೊಟ್ಟಿದ್ದೀವಿ, ಈ ಸಾರಿ ನಾವು ಒಂದು ಜವಳಿ ಪಾರ್ಕ್ ಅನ್ನು ಮಾಡುವುದಕ್ಕೆ ಮತ್ತು ನೇಕಾರರಿಗೋಸ್ಕರವಾಗಿ ವಿಶೇಷ ಪ್ಯಾಕೇಜ್ ಅನ್ನು ತರುವಂತ ಕೆಲಸ ಇವತ್ತು ಈ ಸಾರಿ ನಾನು ಸರ್ಕಾರದಿಂದ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮ ಆಶೀರ್ವಾದ ಇರಲಿ, ಪೂಜ್ಯರ ಆಶೀರ್ವಾದ ಇರಲಿ ಅಂತ ಹೇಳಿ ಸಂದರ್ಭದಲ್ಲಿ ಕೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.